ಎರಡು ಸಾವಿರದ ನಲವತ್ತೇಳರಲ್ಲಿ ಭಾರತ ಹೆಚ್ಚು ಆದಾಯದ ದೇಶವಾಗಲಿದೆ. ಮೂರು ಸಾವಿರ ಲಕ್ಷ ಕೋಟಿ ರೂಪಾಯಿ ಜಿಡಿಪಿಯೊಂದಿಗೆ ಆರ್ಥಿಕ ಮಹಾಶಕ್ತಿಯಾಗಿ ಹೊಮ್ಮಲಿದೆ ಎನ್ನುವುದೇ ಪ್ರಶ್ನೆಯಾಗಿದೆ. ಭಾರತದ ಆರ್ಥಿಕತೆಯ ಭವಿಷ್ಯದ ಬಗ್ಗೆ ಒಂದು ದೊಡ್ಡ ವರದಿ ಬಂದಿದೆ. ಎರಡ್ ಸಾವಿರದ ನಲವತ್ತೇಳರವರೆಗೆ ದೇಶದ ಜಿಡಿಪಿ ಮೂರು ಲಕ್ಷ ಕೋಟಿ ರೂಪಾಯಿ ತಲುಪುವ ನಿರೀಕ್ಷೆ ಇದೆ. ಈ ಬೆಳವಣಿಗೆಯ ಹಿಂದೆ ಪ್ರಮುಖ ಕಾರಣಗಳೇನೆಂದು ನೋಡುವುದಾದರೆ, ಬೈನ್ ಅಂಡ್ ಕಂಪನಿ ಹಾಗೂ ನಾಸ್ಕಾಂನ ಪ್ರಕಾರ ಭಾರತ ವಾರ್ಷಿಕವಾಗಿ ಶೇಕಡ ಎಂಟರಿಂದ ಹತ್ತರಷ್ಟು ವೇಗದಲ್ಲಿ ಬೆಳೆಯಲಿದೆ. ಜನಸಂಖ್ಯೆ, ತಾಂತ್ರಿಕ ಆವಿಷ್ಕಾರ ಮತ್ತು ಸೇವಾ ಕ್ಷೇತ್ರಗಳ ವಿಸ್ತರಣೆ ಇದಕ್ಕೆ ಪ್ರಮುಖ ಕಾರಣವಾಗಲಿದೆ. ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ ಸೇವಾ ಕ್ಷೇತ್ರ ದೇಶದ ಆರ್ಥಿಕತೆಗೆ ಶೇಕಡ ಅರವತ್ತರಷ್ಟು ಮತ್ತು ಉತ್ಪಾದನಾ ಕ್ಷೇತ್ರ ಶೇಕಡ ಮೂವತ್ತೆರಡರಷ್ಟು ಕೊಡುಗೆ ನೀಡಲಿದೆ. ಅಲ್ಲದೆ ಮುಂದಿನ ದಶಕಗಳಲ್ಲಿ ಇನ್ನೂರು ದಶಲಕ್ಷ ಮಂದಿ ಉದ್ಯೋಗ ಮಾರುಕಟ್ಟೆಗೆ ಪ್ರವೇಶಿಸಲಿದ್ದಾರೆ. ಆರ್ಥಿಕತೆಯ ಮುಖ್ಯ ಬೆಳವಣಿಗೆಯನ್ನು ತಾಳಿಸುವ ಐದು ಪ್ರಮುಖ ಕ್ಷೇತ್ರಗಳಿವೆ: ಇಲೆಕ್ಟ್ರಾನಿಕ್ಸ್, ಎನರ್ಜಿ, ಕೆಮಿಕಲ್ಸ್, ಆಟೋಮೊಬೈಲ್ ಮತ್ತು ಸೇವಾ ವಲಯ. ಈ ಕ್ಷೇತ್ರಗಳು ಭವಿಷ್ಯದ ಭಾರತದ ಆರ್ಥಿಕ ಇಂಜಿನ್ ಆಗಲಿವೆ. ವ್ಯಕ್ತಿಗತ ಆದಾಯ, ಹೂಡಿಕೆ ಮತ್ತು ಉದ್ಯೋಗ ಸೃಷ್ಟಿಯಲ್ಲಿನ ವೃದ್ಧಿಯು ಭಾರತವನ್ನು ಹೆಚ್ಚು ಆದಾಯದ ದೇಶವಾಗಿ ಪರಿವರ್ತಿಸಲಿದೆ.